ನಮಸ್ಕಾರ ವೀಕ್ಷಕರೇ, Life at Patikkal Farms YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಮತ್ತೊಂದು ಕೃಷಿ ವಿಡಿಯೋ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಸೊ ಬನ್ನಿ ಹಾಗಿದ್ರೆ ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಕೃಷಿ ವಿಚಾರಗಳು, ಏನೆಲ್ಲ ಕೃಷಿ ಚಟುವಟಿಕೆಗಳು ನಮ್ಮಲ್ಲಿ ನಡೆದಿದೆ, ನಡೀತಿದೆ ಅಂತ ಪ್ರತಿಯೊಂದನ್ನು ಕೂಡ ಡೀಟೇಲ್ ಆಗಿ ಹೇಳ್ತೀನಿ. Welcome back to Life at Patikkal Farms YouTube channel. ಕಳೆದ ಬ್ಲಾಗಲ್ಲೇ ಮೆನ್ಷನ್ ಮಾಡಿದ್ದೆ ಸಿಂಗಾರಕ್ಕೆ ಸ್ಪ್ರೇಯನ್ನು ಹೊಡಿತಾ ಇದ್ದೀವಿ ಅಂತ. ಅದೇ ಟೈಮಲ್ಲಿ ತೆಂಗಿನಕಾಯಿ ಕೊಯ್ಲನ್ನು ಕೂಡ ಮಾಡಿಸಿದ್ವಿ. ಪಿಂಗಾರ ಸಂಸ್ಥೆಯ ಮುಖಾಂತರ ನಾವು ಆ ತೆಂಗಿನಕಾಯಿಯನ್ನು ಕೊಯ್ಲು ಮಾಡಿದ್ವಿ ಈ ಬಾರಿ. ಹಾಗೆಯೇ ಇವಾಗ ಕೊಯ್ಲು ಮಾಡಿರೋ ತೆಂಗಿನಕಾಯಿಯನ್ನು ಸುಲಿದು ಆಗಿದೆ ಇವಾಗ. ಸೊ ಅದನ್ನು ಗೋಣಿ ಚೀಲಕ್ಕೆ ತುಂಬ್ತಾ ಇದ್ದೀನಿ. ಹಸಿ ಕಾಯಿಗಳು ಸ್ವಲ್ಪ ಹೋಟೆಲ್ನವರು ಬೇಕು ಅಂತ ಹೇಳಿದರು, ಅದಕ್ಕೋಸ್ಕರ ಇವಾಗ ಸಪ್ರೇಟಾಗಿ ಗೋಣಿಗಳಲ್ಲಿ ತುಂಬಿಸಿ ಇವಾಗ ಇದನ್ನು ತೊಗೊಂಡು ಹೋಗಬೇಕು. ಸೊ ಹಾಗೇನೇ ಬನ್ನಿ ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ವಿಷಯಗಳಿದೆ ಅಂತ ಪ್ರತಿಯೊಂದನ್ನು ಕೂಡ ನೋಡ್ಕೊಂಡು ಹೋಗೋಣ. ಪ್ರತಿ ವರ್ಷವೂ ಗಾಳಿ ಮಳೆಗೆ ಕೆಲವೊಂದು ಮರಗಳು ಮುರಿದೋಗುತ್ತೆ, ಹಾಗೆಯೇ ಹಲವಾರು ಕಾರಣಗಳಿಂದ ಕೆಲವು ಮರಗಳು ಸತ್ತೋಗುತ್ತೆ. ಸೊ ಅಂಥ ಜಾಗಗಳಿಗೆ ರೀಪ್ಲಾಂಟ್ ಮಾಡೋದಕ್ಕೆ ಅಂತ ಇವಾಗ ಗಿಡಗಳನ್ನು ರೆಡಿ ಮಾಡಬೇಕು. ನಾವು ಬೇರೆ ಕಡೆಯಿಂದ ತರಲ್ಲ, ನಮ್ಮಲ್ಲೇ ಚೆನ್ನಾಗಿ ಫಸಲು ಬರೋ ಮರವನ್ನು ಸೆಲೆಕ್ಟ್ ಮಾಡಿ ಅದರಿಂದ ಗಿಡಗಳನ್ನು ಮಾಡ್ತೀವಿ. ಇಲ್ಲಿ ಮೊಳಕೆ ಬರೋದಕ್ಕೆ ಮಣ್ಣಲ್ಲಿ ಹಾಕಿ ಇಟ್ಟಿದ್ದೀವಿ ನೋಡಿ. ಸೊ ಇದು ಮೊಳಕೆ ಬಂದಾಗ ಬೇರೆ ಪ್ಲಾಸ್ಟಿಕ್ ಕವರ್ಗೆ ಟ್ರಾನ್ಸ್ಫರ್ ಮಾಡಿ ಚೆನ್ನಾಗಿ ಅದಕ್ಕೆ ಗೊಬ್ಬರ ಎಲ್ಲ ಕೊಡಬೇಕು. ಹಾಗೇನೇ ಇವಾಗ ಮುಖ್ಯವಾಗಿ ಒಂದು ಕೆಲಸ ಬಾಕಿ ಇತ್ತು. ಏನು ಅಂತ ಹೇಳಿದ್ರೆ ಅಡಿಕೆ ಒಣಗಿದೆ ಅಂತ ಚೆಕ್ ಮಾಡೋದಿತ್ತು. ನಾವು ಇಂಟರ್ಲಾಕ್ ಅಂಗಳಾಗಿರೋದ್ರಿಂದ ಸ್ವಲ್ಪ ದಪ್ಪಗೇನೆ ಹಾಕ್ತೀವಿ ಅಡಿಕೆಯನ್ನು. ಅದಕ್ಕೋಸ್ಕರ ಇವಾಗ ಇಲ್ಲಿ ಒಂದು 2-3 ಅಡಿಕೆಯನ್ನು ನೋಡಿ ಒಣಗಿದೆಯಾ ಅಂತ ಚೆಕ್ ಮಾಡಬೇಕು. ಸೊ ಒಣಗಿದೆ ಅಂತ ಆದರೆ ಅದನ್ನು ಇವತ್ತು ಬಾಚೋ ಕೆಲಸ ಇದೆ. ಹಾಗೆಯೇ ಗೋಣಿ ಚೀಲಗಳನ್ನು ಕ್ಲೀನ್ ಮಾಡೋ ಕೆಲಸ ಕೂಡ ಇದೆ. ಕಳೆದ ವರ್ಷ ಸ್ಟಾಕ್ ಮಾಡಿರೋ ಗೋಣಿ ಚೀಲಗಳೇ ಆಗಿರೋದ್ರಿಂದ ಅದರಿಂದ ಡಸ್ಟ್ ಎಲ್ಲ ತೆಗೆದುಬಿಟ್ಟು 2ರಿಂದ 3 ಗಂಟೆಗಳ ಕಾಲ ಬಿಸಿಲಿಗೆ ಚೆನ್ನಾಗಿ ಹಾಕಿ ಆಮೇಲೆ ಅದರಲ್ಲಿ ಅಡಿಕೆಯನ್ನು ತುಂಬಿ ಸ್ಟಾಕ್ ಮಾಡ್ತೀವಿ. ಇಲ್ಲ ಅಂದರೆ ಅಡಿಕೆ ಹಾಳಾಗೋ ಸಾಧ್ಯತೆ ಇರುತ್ತೆ ಅನ್ನೋ ಒಂದು ರೀಸನ್ನಿಂದ. ಸೊ ಹಾಗೆಯೇ ಇಲ್ಲಿ ಸಂಜೆ 5:30 ನಂತರ ನಾನು ಮತ್ತು ಅಪ್ಪ ಸೋಲಾರ್ ಡೂಮ್ ಒಳಗಡೆಯಿಂದ ಇವಾಗ ಪ್ಲಾಸ್ಟಿಕ್ ಗೋಣಿ ಚೀಲಗಳಿಗೆ ಅಡಿಕೆಯನ್ನು ತುಂಬ್ತಾ ಇದ್ದೀವಿ. ಮಧ್ಯಾಹ್ನ ಟೈಮಲ್ಲೆಲ್ಲ ಇದರ ಒಳಗಡೆ ನಿಲ್ಲೋದಿಕ್ಕೂ ಆಗಲ್ಲ, ಉಸಿರಾಡೋದಕ್ಕೆ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ 5:30 6:30 ಟೈಮಲ್ಲಿ ಈ ಥರ ತುಂಬಿದ್ರೆ ತುಂಬಾ ಈಸಿ ಆಗುತ್ತೆ. ಸ್ನೇಹಿತರೆ, ನಮ್ಮ ಚಾನಲಲ್ಲಿ ಬರ್ತಾ ಇರೋ ವೀಡಿಯೋಸ್ ನಿಮಗೆಲ್ಲ ಇಷ್ಟ ಆಗ್ಬೋದು ಅಂತ ಖಂಡಿತವಾಗ್ಲೂ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆವಾಗ ಮುಂದೆ ಹಾಕೋ ಎಲ್ಲ ಕೃಷಿ ಸಂಬಂಧಪಟ್ಟಿರೋ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ಆವಾಗ ಕೃಷಿ ಚಟುವಟಿಕೆಯನ್ನು ಕ್ವಿಕ್ಕಾಗಿ ತೋರಿಸೋದಕ್ಕೋಸ್ಕರ ಮಿನಿ ಬ್ಲಾಗನ್ನು ಇನ್ಸ್ಟಾಗ್ರಾಮಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದೀನಿ. ನೀವೇನಾದರೂ ಚೆಕ್ ಮಾಡಿಲ್ಲ ಅಂದರೆ ಖಂಡಿತವಾಗ್ಲೂ ಚೆಕ್ ಮಾಡಿ.
ಇಷ್ಟ ಆದರೆ ಫಾಲೋ ಮಾಡಿ. ಹಾಗೆಯೇ ನೆಕ್ಸ್ಟ್ ಮಾರ್ನಿಂಗ್ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಇವಾಗ ಕಾಳುಮೆಣಸಿನ ಸೀಸನ್, ಅದರ ಕೆಲಸಗಳು ತುಂಬಾ ಇರುತ್ತೆ. ಪ್ರತಿ ವಾರ ವಾರ ಅದನ್ನು ಕ್ಲೀನ್ ಮಾಡೋದು, ಹಾಗೆಯೇ ಅದರ ಪ್ರೊಸೆಸಿಂಗ್ ಎಲ್ಲ ಇರುತ್ತಲ್ವ. ಸೊ ಅದಕ್ಕೋಸ್ಕರ ಇಲ್ಲಿ ಎಲ್ಲ ಕೆಲಸವನ್ನು ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡ್ತಾ ಇರೋದು. ಮೆಷಿನ್ಗೆ ಹಾಕೋ ಮೊದಲು ಈ ಥರ ಕಾಳು ಮೆಣಸನ್ನು ಬಿಸಿಲಿಗೆ ಸ್ವಲ್ಪ ಹಾಕ್ತೀವಿ. ಆವಾಗ ಚೆನ್ನಾಗಿ ಬಾಡಿದ್ರೆ ಅದು ಚೆನ್ನಾಗಿ ಕಾಳು ಮಾಡೋದಕ್ಕೆ ಬರುತ್ತೆ ಮೆಷಿನಲ್ಲಿ, ಇಲ್ಲಾಂದರೆ ಸ್ವಲ್ಪ ಜಾಮ್ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಬಿಸಿಲಿಗೆ ಹಾಕಿ 2ರಿಂದ 3 ಗಂಟೆಗಳ ಕಾಲ ಅಂತೂ ಚೆನ್ನಾಗಿ ಬಾಡಬೇಕದು, ಆವಾಗ ಚೆನ್ನಾಗಿ ಬರುತ್ತೆ ಕಾಳು ಮಾಡುವಾಗ ಮೆಷಿನಲ್ಲಿ. ಅದಕ್ಕೋಸ್ಕರ ಈ ಥರ ಸ್ಪ್ರೆಡ್ ಮಾಡ್ತಾ ಇದ್ದೀವಿ ಬಿಸಿಲಲ್ಲಿ. ನೀವು ಇವಾಗ ನೋಡ್ತಾ ಇರೋದು ಕಳೆದ ಒಂದು ವಾರದಲ್ಲಿ ಹಾರ್ವೆಸ್ಟ್ ಮಾಡಿರೋ ಕಾಳು ಮೆಣಸನ್ನು ಚೆನ್ನಾಗಿ ಹಣ್ಣಾಗಿರೋ ಬಳ್ಳಿಗಳಿಂದ ಮಾತ್ರ ಹಾರ್ವೆಸ್ಟ್ ಮಾಡ್ತೀವಿ. ಅದನ್ನು ಸೆಲೆಕ್ಟ್ ಮಾಡಿ ಹಾರ್ವೆಸ್ಟ್ ಮಾಡಿ ಇವಾಗ ಇಲ್ಲಿ ಬಿಸಿಲಿಗೆ ಬಾಡೋದಕ್ಕೆ ಹಾಕಿರೋದು. ಸ್ವಲ್ಪ ಇರಿಗೇಷನ್ ಕೆಲಸ ಇತ್ತು, ಸೊ ಅದನ್ನೆಲ್ಲ ಕಂಪ್ಲೀಟ್ ಮಾಡಿ ಮಧ್ಯಾಹ್ನ ಊಟ ಎಲ್ಲ ಆಗಿ ಇವಾಗ ಪೆಪ್ಪರ್ ಪ್ರೊಸೆಸಿಂಗಲ್ಲಿ ಹೊರಟಿದ್ದೀನಿ. ಇವಾಗ ಕಾಳು ಮೆಣಸನ್ನು ಬಿಸಿಲಿಗೆ ಹಾಕಿ ಇವಾಗ ಆಲ್ಮೋಸ್ಟು 3 ಗಂಟೆ ಕಳೆಯಿತು ನೋಡಿ. ಇವಾಗ ಮೆಷಿನನ್ನೆಲ್ಲ ರೆಡಿ ಮಾಡಿ ಇಲ್ಲಿ ಕಾಳು ಮೆಣಸನ್ನು ಕಾಳು ಮಾಡೋದಕ್ಕೆ ಅಂತ ರೆಡಿ ಮಾಡಿ ಕೂತಿದ್ದೀನಿ ಇಲ್ಲಿ ನೋಡಿ. ನಾವು ಯೂಸ್ ಮಾಡ್ತಿರೋ ಮೆಷಿನ್ ಇದೆ ಇದು, ವಾಲ್ತಾಜಿ ಗಣಪಯ್ಯ ಅನ್ನೋರಿಂದ ಪರ್ಚೇಸ್ ಮಾಡಿರೋದು ಇದು, ರೈತ ಮಿತ್ರ ಅಂತ. ಕಳೆದ ವರ್ಷವೂ ವೀಡಿಯೋದಲ್ಲಿ ತೋರಿಸಿದ್ದೆ ನಾನು. ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ, ನೀವು ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು ಇನ್ ಕೇಸ್ ನಿಮಗೆ ಪರ್ಚೇಸ್ ಮಾಡುವ ಪ್ಲ್ಯಾನ್ಸ್ ಏನಾದರೂ ಇದ್ದರೆ. ತುಂಬಾ ಚೀಪ್ ಆ್ಯಂಡ್ ಬೆಸ್ಟ್ ಕಾಂಪ್ಯಾಟಿಬಲ್ ಅಂತಲೇ ಹೇಳ್ಬೋದು. ತುಂಬ ಚಿಕ್ಕದಾಗಿದೆ. ಸ್ಮಾಲ್ ಸ್ಕೇಲಲ್ಲಿ ನೀವು ಪೆಪ್ಪರನ್ನು ಬೆಳೀತಾ ಇದ್ದೀರಾ ಅಂತಾದರೆ ಖಂಡಿತವಾಗ್ಲೂ ಈ ಮೆಷಿನ್ ಸಾಕಾಗುತ್ತೆ ನಿಮಗೆ. ಈ ಥರ ನೋಡಿ, ಸ್ವಲ್ಪ ಸ್ವಲ್ಪನೇ ಕಾಳುಗಳನ್ನು ಈ ಥರ ಹಾಕ್ತಾಯಿದ್ರೆ ಆ ಕಡೆಯಿಂದ ಅದು ಸಪ್ರೇಟಾಗಿ ಬರ್ತಾ ಇರುತ್ತೆ. ತುಂಬಾ ಈಸಿ ಅಂತಲೇ ಹೇಳ್ಬೋದು. ಮೊದಲೆಲ್ಲ ಕಾಲಲ್ಲಿ ತುಳಿದು ತುಳಿದು ಇದನ್ನು ಸಪ್ರೇಟ್ ಮಾಡ್ತಾಯಿದ್ರು. ಜನ್ರೇಷನ್ ಚೇಂಜ್ ಆದಂಗೆ ಮೆಷಿನರೀಸ್ ಕೂಡ ಈ ಥರ ಬರ್ತಾ ಇದೆ ನೋಡಿ. ಇಲ್ಲಿ ಸಪ್ರೇಟ್ ಆಗಿರೋ ಕಾಳುಗಳು ಈ ಥರ ಬರ್ತಾ ಇರುತ್ತೆ. ಸೊ ಚೆನ್ನಾಗಿ ಹಣ್ಣಾಗಿರೋ ಕಾಳುಗಳನ್ನು ಸೆಲೆಕ್ಟ್ ಮಾಡ್ತೀವಿ. ಹಣ್ಣಾಗಿರೋ ಕಾಳುಗಳ ಸಿಪ್ಪೆ ಕೂಡ ಹೋಗಲ್ಲ, ಅಷ್ಟು ನೀಟಾಗಿ ಬರುತ್ತೆ. ಸೊ ಇವಾಗ ನಾನಿಲ್ಲಿ ಅದೇ ಕೆಲಸದಲ್ಲಿ ಕಂಟಿನ್ಯೂ ಆಗ್ತಾ ಇದ್ದೀನಿ ನೋಡಿ. ಇಲ್ಲಿ ಕಾಳು ಮೆಣಸಿನ ಗರಿಗಳನ್ನು ಒಂದು 10 ನಿಮಿಷ ಹಾಕಾದ್ಮೇಲೆ ಅದರ ವೇಸ್ಟೇಜನ್ನು ಈ ಥರ ತೆಗೆಯೋದಕ್ಕೆ ಸಿಗುತ್ತೆ ನೋಡಿ. ಇದರಲ್ಲಿ ಫುಲ್ ಕ್ಲೀನಾಗಿ ಬರುತ್ತೆ, ಅದು ಸಪ್ರೇಟ್ ಆಗಿರೋದು ಈ ಥರ ನಿಮಗೆ ಕಾಣಿಸುತ್ತೆ ನೋಡಿ. ತುಂಬಾ ಈಸಿ ಅಂತಲೇ ಹೇಳ್ಬೋದು ನೋಡಿ. ಎಷ್ಟು ನೀಟಾಗಿ ಬಂದಿದೆ, ಒಂದೇ ಒಂದು ಕಾಳು ಮೆಣಸು ಕೂಡ ಇದರಲ್ಲಿ ಇಲ್ಲ ಅಂತಲೇ ಹೇಳ್ಬೋದು. ಅಷ್ಟು ನೀಟಾಗಿ ಸಪ್ರೇಟಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಈ ಮೆಷಿನನ್ನು ರೆಕಮೆಂಡ್ ಕೂಡ ಮಾಡ್ತೀನಿ ನಿಮಗೆ ಪರ್ಚೇಸ್ ಮಾಡೋದಕ್ಕೆ. ಸೊ ಹಾಗೆಯೇ ನೋಡಿ, ಇಲ್ಲಿ ಕಾಳು ಮೆಣಸನ್ನು ಸಪ್ರೇಟ್ ಮಾಡಿರೋದು ನಿಮ್ಗೂ ಕಾಣಿಸ್ತಾ ಇದೆ. ಆಲ್ಮೋಸ್ಟ್ ಎಲ್ಲ ಇವಾಗ ಕಾಳು ಮಾಡಾಯಿತು. ಇವತ್ತು ಪ್ರೊಸೆಸ್ ಮಾಡಿರೋ ಕಾಳು ಮೆಣಸನ್ನು ನಾಳೆ ಬಿಸಿಲಿಗೆ ಹಾಕಬೇಕಲ್ವ, ಸೊ ಆ ಟೈಮ್ಗೆ ಕಳೆದ ವಾರ ಮಾಡಿರೋ ಕಾಳು ಮೆಣಸು ಒಣಗಿರುತ್ತೆ. ಸೊ ಅದನ್ನು ಇವಾಗ ಗೋಣಿ ಚೀಲದಲ್ಲಿ ತುಂಬ ಕೆಲಸ ಇದೆ. ನಮ್ಮಲ್ಲಿ ಕಾಳು ಮೆಣಸನ್ನು 4ರಿಂದ 5 ದಿನಗಳ ಕಾಲ ಬಿಸಿಲಲ್ಲಿ ಒಣಗಿಸ್ತೀವಿ. ನೀವು ಎಷ್ಟು ತೆಳುವಾಗಿ ಅದನ್ನು ಸ್ಪ್ರೆಡ್ ಮಾಡ್ತೀರಾ ಅದರ ಮೇಲೆ ಡಿಪೆಂಡ್ ಆಗುತ್ತೆ ಕಾಳು ಮೆಣಸನ್ನು ಒಣಗಿಸೋದು. ಈ ಥರ ನೋಡಿ, ಕಳೆದ ವಾರದ ಕಾಳು ಮೆಣಸನ್ನು ಎಲ್ಲ ಇವಾಗ ಗೋಣಿ ಚೀಲಕ್ಕೆ ತುಂಬ್ತಾ ಇದ್ದೀನಿ ಇಲ್ಲಿ.
ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ವರ್ಕರ್ಸ್ ಆಲ್ರೆಡಿ ಹೆಕ್ಕಿರೋ ಅಡಿಕೆಗಳನ್ನೆಲ್ಲ ಗೋಣಿ ಚೀಲದಲ್ಲಿ ತುಂಬಿಟ್ಟಿದ್ದಾರೆ. ಅದನ್ನು ತಗೊಂಡು ಬರೋದಕ್ಕೆ ಅಂತ ಅಗ್ರೋ ಕಾರ್ಟಲ್ಲಿ ಹೋಗ್ತಾ ಇದ್ದೀನಿ. 8ರಿಂದ 9 ಗೋಣಿ ಚೀಲಗಳನ್ನು ತಗೊಂಬರೋದಕ್ಕೆ ಆಗುತ್ತೆ ಒಂದು ಸಲ ಹೋದಾಗ ಗಾಡಿನಲ್ಲಿ. ಸೊ ಹಾಗೆಯೇ ಇವಾಗ ಇಲ್ಲಿ ಅಪ್ಪನ ಜೊತೆ ತೋಟದ ಕಡೆ ಬಂದಿದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ, ನಮ್ಮ ಹಳೆ ಬೋರ್ವೆಲ್ ಒಂದಿತ್ತು, ಅದನ್ನು ಯೂಸ್ ಮಾಡ್ತಾ ಇಲ್ಲ ಇವಾಗ. ಅದರಲ್ಲಿ ಕಂಪ್ರೆಸರ್ ಪಂಪನ್ನು ಹಾಕಿದ್ವಿ. ಸೊ ಅದರಲ್ಲಿ ಯೂಸ್ ಮಾಡಿರೋ ಪೈಪ್ಗಳೆಲ್ಲ ಸ್ವಲ್ಪ ಬೇಕಿತ್ತು, ಅದು ಯೂಸ್ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ಬೇರೆ ಕಡೆಗೆ ಯೂಸ್ ಮಾಡೋಣ ಅಂತ ಪೈಪ್ಗಳನ್ನು, ಅದಕ್ಕೋಸ್ಕರ ಅದನ್ನು ತಗೊಂಬರೋದಕ್ಕೆ ಅಂತ ಹೋಗ್ತಾ ಇದ್ದೀವಿ ಇವಾಗ. ಹಾಗೆಯೇ ಯಾವುದೆಲ್ಲ ಗಿಡಗಳಲ್ಲಿ ಬಳ್ಳಿಗಳಲ್ಲಿ ಕಾಳುಮೆಣಸು ಹಣ್ಣಾಗಿದೆ ಅಂತ ನೋಡ್ಕೊಂಡು ಹೋಗ್ತಾ ಇರೋದು. 10 ವರ್ಷ ಹಳೆಯ ಬೋರ್ ಇದು. ಇದರಲ್ಲಿ ನೀರಷ್ಟೊಂದೇನು ಇರಲಿಲ್ಲ, ಅದಕ್ಕೋಸ್ಕರ ಕಂಪ್ರೆಸರ್ ಪಂಪನ್ನು ಹಾಕಿದ್ವಿ. ಅದರಲ್ಲಿ ಕೊನೆಯದಾಗಿ ಅದರಲ್ಲೂ ಬರೋದು ಸ್ಟಾಪ್ ಆಗಿತ್ತು 8 ವರ್ಷದ ಹಿಂದೆ. ಅದಕ್ಕೋಸ್ಕರ ಅದರಲ್ಲಿ ಇದ್ದಿರೋ ಪೈಪ್ಗಳನ್ನು ಬೇರೆ ಕಡೆಗೆ ಯೂಸ್ ಮಾಡೋಣ ಅಂತ ಇವಾಗ ತೆಗಿತಾ ಇರೋದು. 1 ಇಂಚಿನ ಪೈಪನ್ನು ಹಾಕಿದ್ವಿ ಕಂಪ್ರೆಸರ್ ಪಂಪ್ಗೆ. ನಿಮಗೆ ಗೊತ್ತಿರ್ಬೋದು ಯಾವ ಥರ ಅದನ್ನು ಯೂಸ್ ಮಾಡ್ತಾರೆ ಅಂತ. ಹಾಗೆಯೇ ವ್ಲಾಗಲ್ಲಿ ಮೆನ್ಷನ್ ಮಾಡಿದ್ದೆ, ಅಡಿಕೆ ಒಣಗಿದೆಯಾ ಅಂತ ಚೆಕ್ ಮಾಡ್ತಾ ಇದ್ದೀನಿ ಅಂತ. ಆ ರಾಶಿಯ ಅಡಿಕೆ ತುಂಬಾ ಚೆನ್ನಾಗಿ ಒಣಗಿತ್ತು. ಅದಕ್ಕೋಸ್ಕರ ಇವಾಗ ಗೋಣಿ ಚೀಲದಲ್ಲಿ ಪ್ಯಾಕ್ ಮಾಡಿ ಇವಾಗ ಗೋಡೌನ್ಗೆ ಶಿಫ್ಟ್ ಮಾಡ್ತಾ ಇರೋದು. ಸ್ನೇಹಿತರೆ, ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಕೃಷಿ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಮ್ಮೆ ಸಿಗೋಣ. ನಮಸ್ಕಾರ.